ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಒಂದು ಡಬಲ್ ಹೆಡರ್ ಪಂದ್ಯಗಳು ಇದೀಗ ಮುಕ್ತಾಯವಾಗಿದೆ. ಅದರ ಮೊದಲ ಪಂದ್ಯದಲ್ಲಿ ಏನಪ್ಪ ಅಂದ್ರೆ LSG versus GT ಪಂದ್ಯ ಇದ್ರೆ, ಈ ಒಂದು ಪಂದ್ಯದಲ್ಲಿ ಡಾಮಿನೇಟ್ ಮಾಡಿ ಗೆದ್ದಿದ್ದು ಇಲ್ಲಿ LSG. But ಇದಾದ ಬಳಿಕ ಈಗ ಪಂಜಾಬ್ ಕಿಂಗ್ಸ್ ವರ್ಸಸ್ SRH ನಡುವೆ ಈ ಒಂದು ಪಂದ್ಯ ಇದ್ರೆ, ಇದನ್ನು ಕೂಡ ಪಂಜಾಬ್ ಕಿಂಗ್ಸ್ ಸೋತಿದೆ. ಬಟ್ ಇಲ್ಲಿ ಡಾಮಿನೇಟ್ ಮಾಡಿ ಗೆದ್ದಿದ್ದು SRH ತಂಡ ಅಂತ ಹೇಳ್ಬೋದು. ಬಟ್ ಎರಡು ಪಂದ್ಯದ ಒಂದು ವಿಶ್ಲೇಷಣೆ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿ. ಬನ್ನಿ, ಇದೀಗ ವಿಡಿಯೋ ಶುರು ಮಾಡೋಣ. ಅಂದ್ರೆ ಮೊದಲಿಗೆ ಇದೀಗ ಜಿ ವರ್ಸಸ್ ಈ ಒಂದು ಪಂದ್ಯ GT ಮಧ್ಯೆ ನಡೆದಿತ್ತು. ಬಟ್ ಈ ಒಂದು ಪಂದ್ಯ ಜಕಾನ ಗ್ರೌಂಡ್ ನಲ್ಲಿ ನಡೆದಿರುವಂತಹ ಒಂದು ರೋಚಕ ಪಂದ್ಯ. ಬಟ್ ಈ ಒಂದು ಪಂದ್ಯದಲ್ಲಿ LSG ತಂಡ ಇದೀಗ ಗೆದ್ದಿದೆ. ಹೀಗಾಗಿ ಇದು ಒಂದು LSG ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಬಟ್ ಏನಾಯ್ತು ಪಂದ್ಯದ ಮಧ್ಯೆ ಅಂದ್ಕೊಳ್ಳೋದಾದ್ರೆ ನೋಡ್ಬೋದು. ಅದರ ಮೊದಲಿಗೆ ಈ ಒಂದು ಪಂದ್ಯದ ಟಾಸ್ ಗೆದ್ದಿದ್ದು LSG. But ಈ ಒಂದು ಪಂದ್ಯದಲ್ಲಿ ನಾವು ಇದೀಗ ಚೇಸ್ ಮಾಡಿ ಗೆಲ್ತೀವಂತ ಡಿಸೈಡ್ ಮಾಡಿದ್ರು. ಬಟ್ ಅಂದುಕೊಂಡಂತೆ ಕೂಡ ಇಲ್ಲಿ ಏನ್ ಆಗಲಿಲ್ಲ. ಅಂದ್ರೆ ಇದೀಗ GT ತಂಡದ ಓಪನರ್ ಆದ Shubaman Gill ಮತ್ತು Sai Sudarshan ಅವರು ಹುಚ್ಚನಾಯಿ ಹೊಡೆದಂಗೆ LSG ತಂಡವನ್ನ ಸ್ಟಾರ್ಟಿಂಗ್ ಕಾಡಿದ್ರು. ಬಟ್ ಇವ್ರೇನಪ್ಪ ಅಂದ್ರೆ ಇಬ್ರು ಇದೀಗ ಭರ್ಜರಿ ಬ್ಯಾಟಿಂಗ್ ಮಾಡಿ ಅಂದ್ರೆ 120 ಪಾರ್ಟ್ನರ್ಶಿಪ್ ಇವರು ಆಡಿದ್ರು. ಹೀಗಾಗಿ GT ತಂಡಕ್ಕೆ ಒಂಥರ ಏನಪ್ಪ ಅಂದ್ರೆ ಇದು ರನ್ ರೇಟ್ ಅಲ್ಲಿ ಕೂಡ ಹೋಗ್ತಿತ್ತು. ಅಂದ್ರೆ 12 ಓವರ್ಗೆ GT ತಂಡ ಬರೋಬ್ಬರಿ 120 ರನ್ ಕೂಡ ಇಲ್ಲಿ ಕಲೆ ಹಾಕಿತ್ತು. ಅಂದ್ರೆ ಪವರ್ ಪ್ಲೇ ಕೂಡ ಇವರು ಆಲ್ಮೋಸ್ಟ್ 60+ ರನ್ ಕೂಡ ಇಲ್ಲಿ ಹೊಡೆದಿದ್ರು. ಹೀಗಾಗಿ ಇಲ್ಲಿಂದ ಮುಂದಕ್ಕೆ ತೆಗೆದುಕೊಂಡು ಹೋದ್ರು. ಬಟ್ ಈ ಒಂದು ಹಂತದಲ್ಲಿ ಏನಪ್ಪಾ ಅಂದ್ರೆ ಇದೀಗ ಒಂದು ಮೇನ್ ವಿಕೆಟ್ ಕೂಡ ಇಲ್ಲಿ ಬಿತ್ತು. ಅಂದ್ರೆ ಗುಜರಾತ್ ಟೈಟನ್ಸ್ ತಂಡದ ಸ್ಟಾರ್ ಆಟಗಾರ ಇಲ್ಲಿ ಮೊದಲಿಗೆ ಔಟ್ ಆಗ್ತಾರೆ. ಅಂದ್ರೆ Shubaman Gill 12.1 ಓವರ್ ಆದಾಗ ಅಂದ್ರೆ 120 ರನ್ ಆದಾಗ ಔಟ್ ಆದ್ರು. ಬಟ್ ಅದು ಏನಪ್ಪಾ ಅಂದ್ರೆ ಇಲ್ಲಿ ಅವೇಶ್ ಖಾನ್ ಎಸೆದಂತ ಆ ಒಂದು ಬಾಲ್ ಎಡನ್ ಮಕ್ರಮ್ ಅವರು ಕ್ಯಾಚ್ ಹಿಡಿದ್ರ ಮುಖಾಂತರ ಮೊದಲ ಬ್ರೇಕ್ ಇಲ್ಲಿ ಕೊಟ್ಟರು. ಇದಾದ ಬಳಿಕ Sai Sudarshan ಕೂಡ ನೆಕ್ಸ್ಟ್ ಓವರ್ನಲ್ಲಿ ಅಂದ್ರೆ 13.1 ಓವರ್ನಲ್ಲಿ Sai Sudarshan ಕೂಡ ಇಲ್ಲಿ ಔಟ್ ಆದ್ರು. ಅಂದ್ರೆ ಅವೇಶ್ ಖಾನ್ ಅಂದ್ರೆ ರವಿ ಬಿಷ್ಣೋಯ್ ಅವರು ಎಸೆದಂತ ಆ ಒಂದು ಬಾಲ್ ಇಲ್ಲಿ ಜಡ್ಜ್ ಮಾಡೋಕ್ಕೆ ಸುದರ್ಶನ್ ಕಡೆಯಿಂದ ಆಗಲಿಲ್ಲ. ಹೀಗಾಗಿ Nikolas pooran ನೇರವಾಗಿ ಈ ಒಂದು ಕ್ಯಾಚ್ ಹಿಡಿದು ಇಲ್ಲಿ ರಿಟರ್ನ್ ಬ್ಯಾಕ್ ಕೊಟ್ಟರು. ಅಂದ್ರೆ ಸುದರ್ಶನ್ ಅವರು 151 ಸ್ಟ್ರೈಕ್ ರೇಟ್ ಅಲ್ಲಿ ಬ್ಯಾಟ್ ಬೀಸಿದ್ರು. ಅಂದ್ರೆ ಕೇವಲ 37 ಬಾಲ್ಗೆ 56 ರನ್ ಗಳಿಸಿ ಒಂದು ಹಂತದ ಡೆಲ್ಲಿ ಅಂದ್ರೆ ಒಂದು ಹಂತದಲ್ಲಿ ಇದೀಗ GT ತಂಡವನ್ನ ಮುನ್ನಡೆಸ್ಕೊಂಡು ಹೋದ್ರು. ಬಟ್ ಇದಾದ ಬಳಿಕ ಬಂದಂತ ಜಾಸ್ ಬಟ್ಲರ್ ಕೂಡ ಇಲ್ಲಿ ಹೇಳಿಕೊಳ್ಳುವಂತ ಪರ್ಫಾರ್ಮೆನ್ಸ್ ಕೊಡಲಿಲ್ಲ. ಅಂದ್ರೆ ಕೇವಲ 14, 16 ರನ್ ಹೊಡೆದು ದಿಗ್ವೇಶ್ ರಾಠಿ ಅವರಿಗೆ ಔಟ್ ಆದ್ರು. ಬಟ್ ಇದಾದ ಬಳಿಕ ಬಂದಂತ ಸುಂದರ್ ಕೂಡ ಇಲ್ಲಿ ಕೇವಲ 2 ರನ್ ಗಳಿಸಿ ಅಂದ್ರೆ ಬೇಡದ ಶಾಟ್ ಹೊಡೆಯೋಕೆ ಹೋಗಿ ರವಿ ಬಿಷ್ಣೋಯ್ ಅವರ ಬಾಲಿಂಗ್ ನಲ್ಲಿ ಬೋಲ್ಡ್ ಆದ್ರು. ಬಟ್ ಇದಾದ ಬಳಿಕ ಶೆರ್ಫೇನ್ ರುದರ್ಫೋರ್ಡ್ ಕೂಡ ಇಲ್ಲಿ 22 ರನ್ ಗಳಿಸಿ ಶಾರ್ದುಲ್ ಠಾಕೂರ್ ಅವರಿಗೆ LBW ಆಗ್ತಾರೆ. ಬಟ್ ಕೊನೆಯದಾಗಿ ಇಲ್ಲಿ ಶಾರುಖ್ ಖಾನ್ 11 ರನ್ ಗಳಿಸಿ ಅಜೇಯರಾಗಿ ಉಳಿದ್ರು. ಇನ್ನು ರಾಹುಲ್ ತೆವಾಟಿಯಾ ಬಂದ ತಕ್ಷಣ ಔಟ್ ಆದ್ರು. ಇನ್ನು ರಶೀದ್ ಖಾನ್ 4 ರನ್ ಗಳಿಸಿ ಅಜೇಯರಾಗಿ ಉಳಿದ್ರು. ಇನ್ನು ಏನಪ್ಪಾ ಅಂದ್ರೆ ಇಲ್ಲಿ GT ತಂಡ 12 ಓವರ್ಗೆ 120 ಗಳಿಸಿತ್ತು. ಅಂದರೆ 8 ಓವರ್ಗೆ ಲಾಸ್ಟಿಗೆ ಗಳಿಸಿದ್ದು ಕೇವಲ 56 ರನ್ ಮಾತ್ರ. ಹೀಗಾಗಿ GT ತಂಡ ಏನಪ್ಪ ಅಂದ್ರೆ ಸ್ಟಾರ್ಟಿಂಗ್ ಹೊಡೆದು ನಾವು ಅಂದ್ರೆ 200ಕ್ಕಿಂತ ಜಾಸ್ತಿ ಹೊಡಿತಾರೆ ಅಂತ ಅನ್ಕೊಂಡಿದ್ವಿ. ಬಟ್ ಈ ಒಂದು ಹಂತದಲ್ಲಿ LSG bowling ಚೆನ್ನಾಗಿ ಮಾಡಿ ಇದೀಗ ಕಟ್ಟಿ ಹಾಕಿದ್ರು. ಇನ್ನು LSG ಪರ ಯಾರು ಚೆನ್ನಾಗಿ ಬಾಲಿಂಗ್ ಮಾಡಿದ್ರಪ್ಪ ಅಂದ್ರೆ ನೋಡ್ಬೋದು. ಇನ್ನು ಶಾರ್ದುಲ್ ಠಾಕೂರ್ 4 ಓವರ್ಗೆ 34 ರನ್ ಬಿಟ್ಟುಕೊಟ್ಟು 2 ವಿಕೆಟ್ ಪಡೆದರು. ಅಂದರೆ ಕೊನೆಯದಾಗಿ 2 ವಿಕೆಟ್ ಅವರು ಪಡೆದಿದ್ರು. ಇನ್ನು ಆಕಾಶ್ ದೀಪ್ 3 ಓವರ್ಗೆ 33 ರನ್ ಕೊಟ್ಟು 11 ಎಕಾನಮಿಲಿ ದುಬಾರಿ ಆದರು. ಇನ್ನು ಅಂದ್ರೆ ಇಲ್ಲಿ ರವಿ ಬಿಷ್ಣೋಯ್ 2 ವಿಕೆಟ್ ಪಡೆದು ಮಿಂಚಿದ್ರು. ಅಂದ್ರೆ ಅವೇಶ್ ಖಾನ್ ಕೂಡ ಇಲ್ಲಿ 1 ವಿಕೆಟ್ ಪಡೆದು, ಇದು ಏನಪ್ಪ ಅಂದ್ರೆ 180 ಟಾರ್ಗೆಟ್, ಅಂದ್ರೆ 180 ರನ್ ನಿಗದಿತ 20 ಓವರ್ಗೆ 6 ವಿಕೆಟ್ ಕಳೆದುಕೊಂಡು GT ತಂಡ ಹಿಡಿತು. ಬಟ್ ಈ ಒಂದು ರನ್ ಚೇಸನ್ನ ಏನಪ್ಪಾ ಅಂದ್ರೆ LSG ತಂಡ ಭರ್ಜರಿಯಾಗಿ ಮಾಡಿತ್ತು. 19.3 ಓವರ್ಗೆ ಕೇವಲ 4 ವಿಕೆಟ್ ಕಳೆದುಕೊಂಡು ಇಲ್ಲಿ 186 ರನ್ ಗಳಿಸಿ ಗೆಲುವು ದಾಖಲಿಸಿತು. ಇನ್ನು LSG ತಂಡದ ಬ್ಯಾಟಿಂಗ್ ನೋಡೋದಾದ್ರೆ ಬ್ಯಾಟಿಂಗ್ ಓಪನ್ ಬಂದಂತ ಏಡನ್ ಮ್ಯಾಕ್ರಮ್ ಮತ್ತು Rishab pant ಜೋಡಿ ಏನಪ್ಪಾ ಅಂದ್ರೆ ಇಲ್ಲಿ ಅಬ್ಬರದ ಬ್ಯಾಟಿಂಗ್ ಮಾಡಿತು. ಅಂದ್ರೆ ಮೊದಲ ವಿಕೆಟ್ಗೆ ಇವರು 6.2 ಓವರ್ಗೆ 65 ರನ್ ಕೂಡ ಇಲ್ಲಿ ಕಲೆ ಹಾಕಿದ್ರು. ಇದಾದ ಬಳಿಕ ಇಲ್ಲಿ Rishab pant 21 ರನ್ ಗಳಿಸಿ ಔಟ್ ಆದರು. ಅಂದರೆ ಪ್ರಸಿದ್ಧ ಕೃಷ್ಣ ಎಸೆದಂತ ಆ ಒಂದು ಬಾಲ್ ವಾಷಿಂಗ್ಟನ್ ಸುಂದರ್ ಕ್ಯಾಚ್ ಮುಖಾಂತರ GT ತಂಡಕ್ಕೆ ಮೊದಲ ಬ್ರೇಕ್ ಥ್ರೂ ತಂದು ಕೊಟ್ಟರು. ಬಟ್ Rishab pant ಏನಪ್ಪಾ ಅಂದ್ರೆ ಇದೀಗ 27 ಕೋಟಿ ಕೊಟ್ಟರು ಕೂಡ ಇಲ್ಲಿ ಸರಿಯಾಗಿ ಆಡ್ತಿಲ್ಲ. ಹೀಗಾಗಿ ಮತ್ತೊಮ್ಮೆ ಇದೀಗ ಕೋಚ್ ಕೂಡ ಇವರ ವಿರುದ್ಧ, ಅಂದ್ರೆ ಓನರ್ ಇವರ ವಿರುದ್ಧ ಗರಂ ಆದರು. ಬಟ್ ಇಲ್ಲಿ Nikolas pooran ಇದೀಗ ಮತ್ತೊಮ್ಮೆ LSG ತಂಡಕ್ಕೆ ಆಧಾರ ಸ್ತಂಭ ಆದರು. ಬಟ್ ಈ ಸೀಸನ್ ಅಲ್ಲಿ ಏನಪ್ಪಾ ಅಂದ್ರೆ Nikolas pooran ಒಂಥರ ಬೆಂಕಿ ಬ್ಯಾಟಿಂಗ್ ಅನ್ನೇ ಮಾಡ್ತಿದ್ದಾರೆ. 34 ಬಾಲ್ಗೆ 64 ರನ್ ಹೊಡೆದ್ರು. ಒಂದು 4, 7 ಭರ್ಜರಿ ಸಿಕ್ಸ್ ಹೊಡೆದು 170 ಸ್ಟ್ರೈಕ್ ರೇಟ್ ನಲ್ಲಿ ಬ್ಯಾಟ್ ಮಾಡಿದ್ರು. ಬಟ್ ಆಯುಷ್ ಬದೋನಿ not out ಆಗಿ ಉಳಿದು 28 ನೋಡಿದರೆ ಡೇವಿಡ್ ಮಿಲ್ಲರ್ 7, ಅಬ್ದುಲ್ ಸಮದ್ 2 ರನ್ ಗಳಿಸಿ ಅಜರೆ ಉಳಿದ್ರು. ಅಂದ್ರೆ ಇಲ್ಲಿ ಎಕ್ಸ್ಟ್ರಾ ಸಿಕ್ಕಿದ್ದು 9 ರನ್. ಅಂದ್ರೆ ಏನಪ್ಪ ಅಂದ್ರೆ ಕೊನೆ 24 ಬಾಲ್ಗೆ 24 ರನ್ ಬೇಕಾಗಿತ್ತು. ಬಟ್ ಅಲ್ಲಿ ಲಾಸ್ಟ್ ಓವರ್ಗೆ ಈ ಒಂದು ಪಂದ್ಯ ತೆಗೆದುಕೊಂಡು ಹಿಡಿದು ವಾಷಿಂಗ್ಟನ್ ಸುಂದರ್ ಮತ್ತು ಸಾಯಿ ಕಿಶೋರ್ ಅಂತಾನೆ ಹೇಳ್ಬೋದು. ಬಟ್ ಇವರೇನಪ್ಪ ಅಂದ್ರೆ ಡೇವಿಡ್ ಮಿಲ್ಲರ್ ಅವರು ವಿಕೆಟ್ ಪಡೆದ್ರ ಮುಖಾಂತರ ವಾಷಿಂಗ್ಟನ್ ಸುಂದರ್ ಇಲ್ಲಿ ಕಮ್ ಬ್ಯಾಕ್ ಮಾಡಿದ್ರು. ಬಟ್ ಕೊನೆಯ ಓವರ್ಗೆ 6 ರನ್ ಅವಶ್ಯಕತೆ ಇತ್ತು. ಹೀಗಾಗಿ GT ತಂಡದ ಸ್ಟಾರ್ ಆಟಗಾರರಾದಂತಹ ಆಯುಷ್ ಬದೋನಿ ಅವರು 6 ಮತ್ತು 4 ಹೊಡೆದ್ರ ಮುಖಾಂತರ ಈ ಒಂದು ಪಂದ್ಯವನ್ನ ಇಲ್ಲಿ ಗೆಲ್ಲಿಸಿದ್ರು. ಇದು ಏನಪ್ಪ ಅಂದ್ರೆ GT ತಂಡ ಇದೀಗ ಹೀನಾಯ ಸೋಲನ್ನು ಅನುಭವಿಸ್ತಂತಾನೆ ಹೇಳ್ಬೋದು. ಹೀಗಾಗಿ LSG ತಂಡ ಇದೀಗ ಅದ್ಭುತ ಬ್ಯಾಟಿಂಗ್ ಮಾಡಿ ಈ ಒಂದು ಪಂದ್ಯ ಗೆದ್ದಿದೆ. ಬಟ್ ಇದಾದ ಬಳಿಕ ಇಲ್ಲಿ ಸೆಕೆಂಡ್ ಮ್ಯಾಚ್ ಕೂಡ ಇಲ್ಲಿ ನಡೆದಿದೆ. ಪಂಜಾಬ್ ಕಿಂಗ್ಸ್ ವರ್ಸಸ್ SRH ಪಂದ್ಯ ಇದು ನಡೆದಿರುವಂತಹ ಹೈದರಾಬಾದ್ ಗ್ರೌಂಡ್ ಅಲ್ಲಿ ನಡೆದಿತ್ತು. ಇನ್ನು ಇದಕ್ಕೂ ಮೊದಲು ಟಾಸ್ ಗೆದ್ದಂತಹ ಪಂಜಾಬ್ ಕಿಂಗ್ಸ್ ತಂಡದ ನಾಯಕ Shreyas iyer ಅವರು ಏನಪ್ಪಾ ಅಂದ್ರೆ ಇಲ್ಲಿ ಬ್ಯಾಟಿಂಗ್ ಮಾಡಿದ್ರು. ಹೀಗಾಗಿ ನಾವು ಈ ಒಂದು ಪಂದ್ಯದಲ್ಲಿ ಒಂದು ಒಳ್ಳೆಯ ಟಾರ್ಗೆಟ್ ಅನ್ನು ಕೂಡ ಇಲ್ಲಿ ಕೊಟ್ಟರು. ಅವರಂದುಕೊಂಡಂತೆ ಎಲ್ಲ ಕೂಡ ಆಯಿತು. ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಏನಪ್ಪಾ ಅಂದ್ರೆ ಪ್ರಿಯಾಂಶ್ ಆರ್ಯ ಮತ್ತು ಪ್ರಭ್ ಸಿಮ್ರಾನ್ ಸಿಂಗ್ ಜೋಡಿ ಇದೀಗ ಮೊದಲ ಓವರ್ಗೆ 14 ರನ್ ಹೊಡೆದ್ರು. ಬಟ್ ಸೆಕೆಂಡ್ ಓವರ್ ಮಾರ್ಕೋ ಯಾನ್ಸನ್ ಓವರ್ನಲ್ಲಿ ಕೂಡ 17 ರನ್ ಹೊಡೆದ್ರು. ಬಟ್ ಇದೀಗ ಪವರ್ ಅಲ್ಲಿ ಇವರ ಬ್ಯಾಟಿಂಗ್ ಏನಪ್ಪಾ ಅಂದ್ರೆ ಅಬ್ಬರಿಸಿ ಬಬ್ಬರಿದ್ರು. ಅಂದ್ರೆ ಇವರು ಮೊದಲ ವಿಕೆಟ್ಗೆ 3.6 ಓವರ್ನಲ್ಲಿ 66 ರನ್ ಕಲೆ ಹಾಕಿದ್ರು. ಹೀಗಾಗಿ ಏನಪ್ಪಾ ಅಂದ್ರೆ ಇಲ್ಲಿ ಹರ್ಷಲ್ ಪಟೇಲ್ ಬಾಲಿಂಗ್ ಕೂಡ ಬಂದರು. ನಿತೀಶ್ ರೆಡ್ಡಿ ಅವರು ಹಿಡಿದಂತ ಆ ಒಂದು ಕ್ಯಾಚ್ ಇಲ್ಲಿ ಪ್ರಭ್ ಸಿಮ್ರಾನ್ ಸಿಂಗ್ ಬಲಿಯಾದರು. ಪ್ರಭ್ ಸಿಮ್ರಾನ್ ಸಿಂಗ್ 276 ಸ್ಟ್ರೈಕ್ ರೇಟ್ ನಲ್ಲಿ ಬ್ಯಾಟ್ ಮಾಡಿದ್ರು. 4 ಸಿಕ್ಸ್ 2 ಫೋರ್ ಸಹಿತ 13 ಬಾಲ್ಗೆ 36 ರನ್ ಹೊಡೆದ್ರು. ಇದಾದ ಬಳಿಕ ಪ್ರಭ್ ಸಿಮ್ರಾನ್ ಸಿಂಗ್ ಕೂಡ ಇಲ್ಲಿ ಇಶಾನ್ ಮಲಿಂಗ ಅವರ ಬಾಲಿಂಗ್ನಲ್ಲಿ ಪ್ಯಾಟ್ ಕಮಿನ್ಸ್ಗೆ ಕ್ಯಾಚ್ ಕೊಟ್ಟು ಔಟ್ ಆದರು. ಅಂದರೆ ಇವರು 23 ಬಾಲಿಗೆ 42 ಹೊಡೆದ್ರೆ ಇನ್ನು 7 ಫೋರ್ 1 ಸಿಕ್ಸರ್ ಸಹಿತ ಇಲ್ಲಿ 182 ಸ್ಟ್ರೈಕ್ ರೇಟ್ ನಲ್ಲಿ ಬ್ಯಾಟ್ ಮಾಡಿದ್ರು. ಇನ್ನು ನಾಯಕ Shreyas iyer ಕೂಡ ಇಲ್ಲಿ ಅಬ್ಬರಿಸಿ ಬಬ್ಬರಿದ್ರು. ಕೇವಲ 36 ಬಾಲಿಗೆ 82 ಹೊಡೆದಾಗ ಇಲ್ಲಿ ಹರ್ಷಲ್ ಪಟೇಲ್ ಅವರ ಬಾಲಿನಲ್ಲಿ ಟ್ರಾವಿಸ್ ಹೆಡ್ಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಅಂದ್ರೆ 6 ಫೋರ್ 6 ಸಿಕ್ಸರ್ ಸಹಿತ ಇವರು ಕೂಡ 227 ಸ್ಟ್ರೈಕ್ ರೇಟ್ ನಲ್ಲಿ ಬ್ಯಾಟ್ ಮಾಡಿದ್ರು. ನೆಹಲ್ ವಧೇರಾ 20 ಹೊಡೆದ್ರೆ ಶಶಾಂಕ್ ಸಿಂಗ್ 2, ಗ್ಲೆನ್ ಮ್ಯಾಕ್ಸ್ವೆಲ್ ಮತ್ತೊಮ್ಮೆ ಇದೀಗ ಹರ್ಷಲ್ ಪಟೇಲ್ ಅವರ ಬಾಲಿಂಗ್ನಲ್ಲಿ ಬೋಲ್ಡ್ ಆದರು. ಬಟ್ ಮ್ಯಾಕ್ಸ್ವೆಲ್ ಏನಪ್ಪಾ ಅಂದ್ರೆ RCB ಬಿಟ್ಟಾಗಿಂದ ಕೂಡ ಪಂಜಾಬ್ ತಂಡದಲ್ಲಿ ಕೂಡ ಅಷ್ಟು ಹೇಳ್ಕೊಳ್ಳುವಂತಹ ಪರ್ಫಾರ್ಮೆನ್ಸ್ ಅನ್ನು ಇಲ್ಲಿ ಕೊಟ್ಟಿಲ್ಲ. ಬಟ್ ಕೊನೆಯದಾಗಿ ಬಂದಂತ marcus stoinis ಅವರು ಒಂದೇ ಓವರ್ಗೆ 30 ರನ್ ಹೊಡೆದ್ರು. ಅಂದ್ರೆ ಕೊನೆಯ ಓವರ್ನಲ್ಲಿ 30 ರನ್ ಹೊಡೆದ್ರ ಮುಖಾಂತರ 309 ಸ್ಟ್ರೈಕ್ ರೇಟ್ ಅಲ್ಲಿ ಇವರು ಬ್ಯಾಟ್ ಮಾಡಿದ್ರು. 4 ಸಿಕ್ಸರ್ ಸಹಿತ 1 ಫೋರ್ ಹೊಡೆದು ಇವರು ಕೇವಲ 11 ಬಾಲ್ಗೆ 34 ಹೊಡೆದ್ರು. ಕೊನೆಯದಾಗಿ ಮಾರ್ಕೋ ಯಾನ್ಸನ್ 5 ಬಾಲ್ಗೆ 5 ರನ್ ಹೊಡೆದ್ರು. ಇನ್ನು ಕೊನೆಯದಾಗಿ ಪಂಜಾಬ್ ಕಿಂಗ್ಸ್ ತಂಡ SRH ತಂಡಕ್ಕೆ ಇಲ್ಲಿ ನೀಡಿದ್ದು 246 ಟಾರ್ಗೆಟ್ ಅಂತ ಹೇಳ್ಬೋದು. ಈ ಒಂದು ಟಾರ್ಗೆಟ್ ಅನ್ನ ನಮ್ಮ SRH ತಂಡ ಹೋಮ್ ಗ್ರೌಂಡ್ ನಲ್ಲಿ ಇದೀಗ ಮತ್ತೊಮ್ಮೆ ಅಬ್ಬರಿಸಿದೆ. ಕೇವಲ 2 ವಿಕೆಟ್ ಕಳೆದುಕೊಂಡು 247 ರನ್ ಇಲ್ಲಿ ಹೊಡೆದ್ರು. ಅಂದ್ರೆ SRH ತಂಡದ ಪರ ಟ್ರಾವಿಸ್ ಹೆಡ್ ಅವರು 66 ನೋಡಿದ್ರು. ಅಂದ್ರೆ ಇವ್ರು ಏನಪ್ಪ ಅಂದ್ರೆ 171 ಗುರು, 81 ಬಾಲಲ್ಲಿ 171 ಇವ್ರದ್ದು ಏನಪ್ಪ ಅಂದ್ರೆ ಮೊದಲ ವಿಕೆಟ್. ಅಂದ್ರೆ 12.2 ಓವರ್ ಆದಾಗ ಮೊದಲ ವಿಕೆಟ್ ಬಂತು. ಹೀಗಾಗಿ ಪವರ್ ಪ್ಲೇ ಅಲ್ಲಿ ಇಬ್ಬರು ಕೂಡ ಇಲ್ಲಿ ಅಬ್ಬರಿಸಿ ಇದೀಗ SRH ತಂಡಕ್ಕೆ ಒಂಥರ ಬೆಂಕಿ ಬ್ಯಾಟಿಂಗ್ ಮಾಡಿದ್ರು. ಅಂದ್ರೆ ಪಂಜಾಬ್ ಕಿಂಗ್ಸ್ ಇಲ್ಲಿಂದ ಏನಪ್ಪ ಅಂದ್ರೆ ಕಮ್ ಬ್ಯಾಕ್ ಮಾಡೋಕೆ ಸಾಧ್ಯನೇ ಆಗಲಿಲ್ಲ. ಬಟ್ ಮೊದಲ ವಿಕೆಟ್ ಪಡೆದಿದೆ ಇಲ್ಲಿ ಯಜುವೇಂದ್ರ ಚಾಹಲ್ ಅಂತ ಹೇಳ್ಬೋದು. ಮ್ಯಾಕ್ಸ್ವೆಲ್ ಅವರ ಹಿಡಿದ ಕ್ಯಾಚ್ಗೆ ಹೆಡ್ ಬಲಿಯಾದರು. ಬಟ್ ಇಲ್ಲಿ ಇನ್ನೊಬ್ಬ ಓಪನರ್ ಆದ ಅಭಿಷೇಕ್ ಶರ್ಮಾ ಅಂತೂ ಇಲ್ಲಿ ಗ್ಲೋರಿಯಸ್ ಬ್ಯಾಟಿಂಗ್ ಆಡಿದರು. ಕೇವಲ 55 ಬಾಲಿಗೆ 141 ನೋಡಿದ್ರು. ಅಂದ್ರೆ 14 ಫೋರ್ 10 ಸಿಕ್ಸರ್ ಸಹಿತ 256 ಸ್ಟ್ರೈಕ್ ನಲ್ಲಿ ಇವರು ಬ್ಯಾಟ್ ಮಾಡಿದ್ರು. ಇನ್ನು ಅಭಿಷೇಕ್ ಶರ್ಮಾ ಫಾಸ್ಟೆಸ್ಟ್ ಸೆಂಚುರಿ ಬಾರಿಸಿದ ಭಾರತೀಯ ಆಟಗಾರರು. ಅಂದ್ರೆ ಇವರು ಬಾರಿಸಿದ ಏನಪ್ಪ ಅಂದ್ರೆ 39 ಬಾಲಿ 40 ಬಾಲಿಗೆ ಸೆಂಚುರಿ ಬಾರಿಸಿದ್ರು. ಹೀಗಾಗಿ ಇವರು ಪ್ರಿಯಾಂಶ್ ಆರ್ಯ ಅವರ ದಾಖಲೆಗೆ ಕೂಡ ಇಲ್ಲಿ ಸ್ವಲ್ಪ ಹಿಂದೆ ಆದರು. ಅಂದ್ರೆ ಮೂರನೇ ಆಟಗಾರ KL Rahul ಕೂಡ ಇಲ್ಲಿ ಟೀಮ್ ಇಂಡಿಯಾ ಪರ ಸೆಂಚುರಿ ಬಾರಿಸಿದ್ರು. ಬಟ್ IPL ಅಲ್ಲಿ ಇದು ಅತಿ ವೇಗದ ಭಾರತೀಯ ರನ್ ಅಂತಾನೆ ಹೇಳ್ಬೋದು. ಅಂದ್ರೆ 132 RCB ವಿರುದ್ಧ ನಮ್ಮ KL Rahul ಹೊಡೆದ್ರು. ಬಟ್ ಇದುವರೆಗಿನ ಅದು ದಾಖಲೆಯಾಗಿತ್ತು. ಇನ್ನು ಅಭಿಷೇಕ್ ಶರ್ಮಾ ಶರವೇಗದ ಶತಕಕ್ಕೆ ಇದೀಗ ಎಲ್ಲ ದಾಖಲೆಗಳು ಇಲ್ಲಿ ಪುಡಿ ಪುಡಿಯಾದವು. ಅಂದ್ರೆ ಇವರಿಗೆ 3 ಅಪಾರ್ಚುನಿಟಿ ಕೂಡ ಇಲ್ಲಿ ಇವರು ಕೊಟ್ಟಿದ್ರು. ಅಂದ್ರೆ ಇವರು 60+ ರನ್ ಆದಾಗ ಯಶ್ ಠಾಕೂರ್ ಅವರ ಬಾಲಿಂಗ್ನಲ್ಲಿ ಅಂದ್ರೆ ಕ್ಯಾಚ್ ಕೊಡ್ತಾರೆ. ಇನ್ನು ಮಾರ್ಕೋ ಯಾನ್ಸನ್ ಹಿಡಿದ್ರು ಅಂತ ಹೇಳ್ಬೋದು. ಬಟ್ ಔಟ್ ಅಂತ ಹೇಳಿದಾಗ ಇಲ್ಲಿ ಯಶ್ ಠಾಕೂರ್ ಅವರು ದೊಡ್ಡ ಮಿಸ್ಟೇಕ್ ಮಾಡಿ ನೋ ಬಾಲ್ ಎಸೆದ್ರು. ಹೀಗಾಗಿ ಅಲ್ಲಿ ಜೀವದಾನ ಪಡೆದಂತ ಅಭಿಷೇಕ್ ಶರ್ಮಾ ಮತ್ತೊಮ್ಮೆ ಅದೇ ಓವರ್ನಲ್ಲಿ ಕೂಡ ಇಲ್ಲಿ ಒಂದು ಬಾಲ್ ಹೊಡಿತಾರೆ. ಬಟ್ ಲಾಂಗ್ ಆನ್ ನಲ್ಲಿ ಹೊಡೆದಂತ ಆ ಒಂದು ಬಾಲ್ ನೋಮ್ಯಾನ್ಸ್ ಲ್ಯಾಂಡ್ ಅಲ್ಲಿ ಬಿತ್ತು. ಹೀಗಾಗಿ ಅದು ಒಂದು ಜೀವದಾನ ಪಡೆದಂತ ಅಭಿಷೇಕ್ ಶರ್ಮಾ ಅಲ್ಲಿಂದ ಇದೀಗ ಬೌಂಡ್ರಿ ಸಿಕ್ಸರ್ ಮುಖಾಂತರ ಡೀಲ್ ಮಾಡಿ ಈ ಒಂದು ಪಂದ್ಯವನ್ನು ಗೆಲುವನ್ನು ದೃಢೀಕರಿಸಿದರು. ಬಟ್ ಇದೇ ತರ ಇಶಾನ್ ಕಿಶನ್ 9 ರನ್ ಹೊಡೆದರೆ ಹೆನ್ರಿ ಕ್ಲಾಸನ್ 14 ಬಾಲ್ಗೆ 21 ಹೊಡೆದ್ರು. ಕೊನೆಯದಾಗಿ ಈ ಒಂದು ಪಂದ್ಯವನ್ನು ಏನಪ್ಪಾ ಅಂದ್ರೆ ಇಲ್ಲಿ SRH complete ಆಗಿ ಗೆದ್ದಿದೆ. ಬಟ್ ಏನಪ್ಪಾ ಅಂದ್ರೆ ಕಳೆದ 5 ಪಂದ್ಯದಲ್ಲಿ SRH ಮಂಕಾಗಿತ್ತು. ಅಂದ್ರೆ ಒಂದೇ ಒಂದು ಪಂದ್ಯ ಗೆದ್ದು 4 ಸೋತಿದ್ರು. ಬಟ್ ಇದೀಗ SRH ಮತ್ತೊಮ್ಮೆ ಕಮ್ ಬ್ಯಾಕ್ ಮಾಡಿ ಬೌನ್ಸ್ ಬ್ಯಾಕ್ ಮಾಡಿದಂತಾನೆ ಹೇಳ್ಬೋದು. ಬಟ್ ಉಳಿದ ತಂಡಗಳಿಗೆ ಏನಪ್ಪಾ ಅಂದ್ರೆ ಇವರ ಭಯ ಇದಕ್ಕೆ ಮತ್ತೆ ಸ್ಟಾರ್ಟ್ ಆಗಿದೆ ಅಂತಾನೆ ಹೇಳ್ಬೋದು. ಹೀಗಾಗಿ SRH ತಂಡದ ವಿರುದ್ಧ ಆಡ್ಬೇಕಂದ್ರೆ ಸ್ವಲ್ಪ ಭಯನೇ. ಬಟ್ ಅವರು ಚೇಸಿಂಗ್ ಆಗಲಿ ಬ್ಯಾಟಿಂಗ್ ಫಸ್ಟ್ ಆಡಿದಾಗಲೂ ಕೂಡ ಅದ್ಭುತವಾಗಿ ಆಡ್ತಾರೆ. ಹೀಗಾಗಿ ಇನ್ನೊಂದು ದಾಖಲೆ ಏನಪ್ಪಾ ಅಂದ್ರೆ ಇಲ್ಲಿ ಹೈಯೆಸ್ಟ್ ರನ್ ಚೇಸ್ ಮಾಡಿದಾಗೆಲ್ಲ ಪಂಜಾಬ್ ಕಿಂಗ್ಸ್ ತಂಡದ ನಾಯಕ Shreyas iyer ಅವರೇ ಆಗಿದ್ರು. ಅಂದ್ರೆ ಕಳೆದ ಬಾರಿ SRH ಏನಪ್ಪಾ ಅಂದ್ರೆ 226 ಏನು 262 ಏನೋ ಚೇಸ್ ಮಾಡಿತ್ತು. ಬಟ್ ಆಗಲೂ ಕೂಡ ಏನಪ್ಪಾ ಅಂದ್ರೆ Shreyas iyer ಅವರೇ ನಾಯಕ ಆಗಿದ್ರು. ಹೀಗಾಗಿ ಇದು ಒಂಥರ ಲಾಸಿಂಗ್ ಕ್ಯಾಪ್ಟನ್ ಅಂತಾನೆ ಇಲ್ಲಿ ಹೇಳ್ಬೋದು. ಬಟ್ ಅವ್ರಿಗೂ ಕೂಡ ಇದೀಗ ಸಖತ್ತಾಗಿ ಬೇಜಾರಾಯಿತು. ಬಟ್ ಸೆಂಚುರಿ ಹೊಡೆದಾಗ ಒಂದು ಸೆಲೆಬ್ರೇಷನ್ ಕೂಡ ಇವರು ಅಭಿಷೇಕ್ ಶರ್ಮಾ ಮಾಡಿದ್ರು. But only orange army fans ಅಂತಾನೆ ಹೇಳಿದ್ರು. ಅಂದ್ರೆ ಈ ಒಂದು ಸೆಂಚುರಿ ಇದೀಗ ಆರೆಂಜ್ ಆರ್ಮಿ ಫ್ಯಾನ್ಗೆ ಇವರು ಇದೀಗ ಬಿಟ್ಟು ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಹೀಗಾಗಿ ಕಕ್ಕೆರೆದು ಬಬ್ಬಿರದಂತಹ ಈ ಒಂದು ಸ್ಟೇಡಿಯಂನಲ್ಲಿ ಅಭಿಷೇಕ್ ಶರ್ಮಾ ಮತ್ತು ಟ್ರಾವಿಸ್ ಹೆಡ್ ರನ್ಗಳ ರಸದೌತಣಂತರೂ ಮಾಡಿದ್ದು ಸುಳ್ಳಲ್ಲ. ಇದು ಏನಪ್ಪಾ ಅಂದ್ರೆ ಈ ಒಂದು ವಿಡಿಯೋ ಆಗಿದೆ. ನಿಮಗೆ ಹೇಗೆ ಅನಿಸುತ್ತಾ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. Thank you.